ತುಮಕೂರಿಗೆ ಮೆಟ್ರೋದು ಡಿ ಪಿ ಆರ್ಗೆ ಟೆಂಡರ್ ಕರೆದಿರೋದು.
ಒಂದು ಮೆಟ್ರೋನು ಬರ್ತಾ ಇದೆ, ನಾಲ್ಕು ಫೋರ್ ಲೈನು ಕೂಡ ಈಗಾಗಲೇ ಡಿ ಪಿ ಆರ್ ಆಗಿದೆ, ಅದು ಕೆಲಸಕ್ಕೂ ಕೂಡ ಇದಾಗ್ತಾ ಇದೆ. ತುಮಕೂರೇ ಇಲ್ಲ, ಕೋಲಾರ ಅಲ್ಲ, ರಾಮನಗರ ಇಲ್ಲ, ಬೆಂಗಳೂರಿನ ಸುತ್ತ ಗಡಿ ಭಾಗದಲ್ಲಿರ್ತಕ್ಕಂಥ ಜಿಲ್ಲಾ ಕೇಂದ್ರಗಳೇನಿದೆ ಎಲ್ಲ ಜಿಲ್ಲಾ ಕೇಂದ್ರಗಳಿಗೂ ಕೂಡ ರೈಲ್ವೆ ಇಲಾಖೆ ತನ್ನದಾದಂಥ ಕೊಡುಗೆಯನ್ನು ಕೊಡ್ತಕ್ಕಂಥದ್ದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ, ರಾಷ್ಟ್ರದ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರ ತೀರ್ಮಾನ ಆಗಿದೆ.
ಸರ್, ಈಗ ತುಮಕೂರು.
ಎಂಟಕ್ಕೆ ಬಿಹಾರದ ಎಲೆಕ್ಷನ್ ರಿಫ್ಲೆಕ್ಟ್ ಆಗ್ಬೋದು ಸರ್ ಕರ್ನಾಟಕದಲ್ಲಿ.
ಅದು ಒಂದೇ ಅಲ್ಲ, not only Karnataka, ಆರು ರಾಜ್ಯಗಳು ಏನು ಇವಾಗ ನಡೀತವೆ ಅದು ಅದೇ ಆಯ್ತದೆ. ದೇಶಕ್ಕೆ ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ, ನೂರ ನಲವತ್ತು ಕೋಟಿ ಭಾರತೀಯರನ್ನು ಯಾವ ರೀತಿ ನಾನು ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಸಂದೇಶ ಕೊಟ್ಟು ಸಂಪದ್ಭರಿತ ರಾಜ್ಯ ರಾಷ್ಟ್ರ ಮಾಡ್ಬೋದು ಅನ್ನೋದನ್ನು ಮೋದಿಯವರು ಈಗಾಗಲೇ ಮಾಡಿದ್ದಾರೆ. ವಿಕಸಿತ ಭಾರತ್ ಟ್ವೆಂಟಿ ಫಾರ್ಟಿ ಸೆವೆನ್ ಒಳಗಡೆ ಇವೆಲ್ಲವೂ ಕೂಡ ಆಗ್ತದೆ.